ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೇಷನ್ ಕಾರ್ಡ್ದಾರರಿಗೆ ನಿಜವಾಗ್ಲೂ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ಸಾಕಷ್ಟು ಜನರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ. ಇದು ಕೇಂದ್ರ ಸರ್ಕಾರದಿಂದನೇ ಮಾಡ್ತಾ ಇದ್ದಾರೆ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ನ. ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಯಾರ್ದೆಲ್ಲ ಕ್ಯಾನ್ಸಲ್ ಆಗ್ತಾ ಇದೆ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ದಾರರಿಗೆ ನಿಜವಾಗ್ಲೂ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ರೇಷನ್ ಕಾರ್ಡು ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ ಇದೆ. ಇವಾಗ ಒಂದು ರೇಷನ್ ಕಾರ್ಡು ಮನೆಯಲ್ಲಿದೆ ಅಂತಂದರೆ ಎಷ್ಟೋ ದುಡ್ಡಿದೆ ಅನ್ನೋ ಥರನೇ ರೇಷನ್ ಕಾರ್ಡ್ ಅಲ್ವಾ. ಇವಾಗ ಹಾಸ್ಪಿಟಲಲ್ಲೂ ಕೂಡ ಎಷ್ಟೋ ಹೆಲ್ಪ್ ಆಗುತ್ತೆ. ಇವಾಗ ಎಷ್ಟೆಷ್ಟೋ ಲಕ್ಷ ಲಕ್ಷ ಟ್ರೀಟ್ಮೆಂಟ್ ಇರುತ್ತೆ, ಅದೆಲ್ಲ ಉಚಿತವಾಗಿ ಆಗುತ್ತೆ. ಈಗ BPL ration card ಇರೋರಿಗೆ 5 ಲಕ್ಷದವರೆಗೂ ಕೂಡ ಉಚಿತ ಟ್ರೀಟ್ಮೆಂಟ್ ಇದೆ ಹಾಸ್ಪಿಟಲ್ಗಳಲ್ಲಿ, ಗೌರ್ಮೆಂಟು ಪ್ರೈವೇಟ್ ಎಲ್ಲ ಕಡೆಯೂ ಕೂಡ. ಸೊ ಇನ್ನು ರೇಷನ್ ಕಾರ್ಡ್ ಇದೆ ಅಂತಂದರೆ ಎಷ್ಟೋ ಬಡವರಿಗೆ ಸಬ್ಸಿಡಿ ಲೋನ್ಗಳೆಲ್ಲ ಸಿಗುತ್ತೆ, ರೈತರಿಗೂ ಕೂಡ ಎಷ್ಟೋ ಸಬ್ಸಿಡಿ ಲೋನ್ಗಳೆಲ್ಲ ಸಿಗುತ್ತೆ. ಜೊತೆಗೆ ರೇಷನ್ ಕಾರ್ಡಿಂದ ಇವಾಗ ಏನು ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇದೆ, ಜೊತೆಗೆ ಉಚಿತ ಅಕ್ಕಿ ಸಿಗ್ತಾ ಇದೆ, ಅಕ್ಕಿ ಹಣ ಸಿಗ್ತಾ ಇದೆ. ಸೊ ಇಷ್ಟೆಲ್ಲ ಫೆಸಿಲಿಟೀಸ್ ಈ ಒಂದು ಕಾರ್ಡಿಂದನೇ ಅಲ್ವಾ. ಈಗ ಆ ಕಾರ್ಡೇ ಕ್ಯಾನ್ಸಲ್ ಆಗುತ್ತೆ ಅಂದರೆ ನಿಜವಾಗ್ಲೂ ಜನಗಳಿಗೆ ಗಾಬರಿ ಆಗುತ್ತೆ, ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ 2-3 ತಿಂಗಳಿಂದ ನಮ್ಮ ಕರ್ನಾಟಕದಲ್ಲೇ CM Siddaramaiah sir ಹೇಳಿದರು, ಅನರ್ಹರು ಯಾರ್ಯಾರಿದ್ದಾರೆ ಅವ್ರದ್ದೆಲ್ಲ ರೇಷನ್ ಕಾರ್ಡನ್ನ ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡಿ BPLನಿಂದ APL convert ಮಾಡಿ ಅಂತ ತಿಳಿಸಿದ್ರು. BPL ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ. APL ಇದ್ದರೂ ಕೂಡ ಅದೇನು ಯೂಸ್ ಇರಲ್ಲ, ಇದ್ದರೂ ಇಲ್ಲದೇ ಇರೋ ರೀತಿಯೇ ಅದು. ಸೊ ನಮ್ಮ ಹತ್ರನೂ ಕಾರ್ಡ್ ಇದೆ ಅಂತ ಹೇಳ್ಕೊಳ್ಳೋಕೆ ಅಷ್ಟೇ APL card, ಅದರಿಂದ ಯಾವುದೇ ರೀತಿ ಫೆಸಿಲಿಟೀಸ್ನ ನಾವು ಪಡೆಯೋದಕ್ಕಾಗಲ್ಲ. ಸೊ ಇವಾಗ BPL ration ಕಾರ್ಡ್ಗಳನ್ನ ನಮ್ಮ ಕರ್ನಾಟಕದಲ್ಲಿ ಕ್ಯಾನ್ಸಲ್ ಮಾಡಿದರು, ಅದು ತುಂಬಾ ಸುದ್ದಿ ಆಯಿತು, ತುಂಬಾ ಅಪೋಸ್ ಮಾಡಿದರು. ಸೊ ಅದನ್ನು ಮತ್ತೆ ಸ್ಟಾಪ್ ಮಾಡಿ ಯಾರ್ದೆಲ್ಲ APL ಆಗಿತ್ತು ಮತ್ತೆ ಅವ್ರದ್ದೆಲ್ಲ BPL ಆಗಿ ಕನ್ವರ್ಟ್ನ ಮಾಡಿದರು. ಇವಾಗ ಕೇಂದ್ರ ಸರ್ಕಾರದಿಂದನೂ ಕೂಡ BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಮಾತ್ರನೇ ಅಲ್ಲ, ನಮ್ಮ ದೇಶದಲ್ಲಿ ಎಷ್ಟು ರಾಜ್ಯಗಳಿದೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಈಗ BPL ration card ಕ್ಯಾನ್ಸಲೇಷನ್ನ ಸ್ಟಾರ್ಟ್ ಮಾಡ್ತಾರಂತೆ. ಇದು ಕೇಂದ್ರ ಸರ್ಕಾರದಿಂದನೇ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರು, GST pay ಮಾಡೋರು ಮತ್ತು ಸರ್ಕಾರಿ ನೌಕರರು ಎಲ್ಲರೂ ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ಕೇಂದ್ರ ಸರ್ಕಾರದಿಂದನೂ ಕೂಡ ಇಂಥವ್ರದ್ದೆಲ್ಲ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಎಲ್ಲರದ್ದು ಕೂಡ ಕ್ಯಾನ್ಸಲ್ ಆಗಲ್ಲ. ಈಗ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಕಂಡೀಷನ್ಸ್ ಹಾಕಿದ್ರು, ವೈಟ್ ಬೋರ್ಡ್ ಕಾರ್ ಇರೋರು, ಒಂದು 7 ಹೆಕ್ಟೇರ್ಗಿಂತ ಜಾಸ್ತಿ ಜಮೀನು ಇರಬಾರ್ದು, ಜೊತೆಗೆ ಬೇರೆ ಏನೇನೋ ರೂಲ್ಸ್ಗಳನ್ನೆಲ್ಲ ಹೇಳಿದ್ರಲ್ಲ, ಆ ಎಲ್ಲ ರೂಲ್ಸ್ಗಳನ್ನೇನು ಕೇಂದ್ರ ಸರ್ಕಾರದಿಂದ ಹೇಳ್ತಿಲ್ಲ. GST ಕಟ್ಟೋರು, ಟ್ಯಾಕ್ಸ್ ಪೇ ಮಾಡೋರು, ಜೊತೆಗೆ ಸರ್ಕಾರಿ ನೌಕರರದ್ದು ಮಾತ್ರನೇ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಇರೋದು, ಎಲ್ಲರದ್ದು ಕೂಡ ಕ್ಯಾನ್ಸಲ್ ಆಗ್ತಾ ಇಲ್ಲ. ಇವಾಗ ಆಲ್ಮೋಸ್ಟ್ ಗೌರ್ಮೆಂಟ್ ವರ್ಕರ್ಸ್ ಏನು ಇಟ್ಕೊಂಡಿಲ್ಲ, ಆಲ್ಮೋಸ್ಟ್ ಕಡಿಮೆ ಅಂತಲೇ ಹೇಳ್ಬೋದು. ಬಟ್ GST pay ಮಾಡೋರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋ IT ಕಟ್ತಾರಲ್ಲ ಅಂಥವ್ರದ್ದೆಲ್ಲರದ್ದು ರೇಷನ್ ಕಾರ್ಡು ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗುತ್ತೆ. ಇವಾಗ ನಮ್ಮ ಕರ್ನಾಟಕದಿಂದ ಮಾಡ್ತಾಯಿದ್ರು, ಎಲ್ಲರೂ ಕೂಡ ತುಂಬ ಅಪೋಸ್ ಮಾಡಿದ್ರು. ಇವಾಗ ಕೇಂದ್ರದಿಂದನೇ ಮಾಡ್ತಾ ಇದ್ದಾರೆ. ಇವಾಗ ಯಾರು ಅಪೋಸ್ ಮಾಡಿದ್ರು ಏನು ಮಾಡೋದಕ್ಕೂ ಕೂಡ ಆಗೋಲ್ಲ. ಇಲ್ಲಿ ಚೆನ್ನಾಗಿರೋರೆಲ್ಲ ಕೂಡ ರೇಷನ್ ಕಾರ್ಡ್ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ಕೇಂದ್ರ ಸರ್ಕಾರದಿಂದ ಈ ರೀತಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು.
ಇವಾಗ ಬಡವ್ರು ಅಂಥವ್ರದ್ದೇನು ಕ್ಯಾನ್ಸಲ್ ಆಗಲ್ಲ, ಯಾರಿಗೂ ಕೂಡ ವರಿ ಬೇಡ. ಇವಾಗ ನಾ ಹೇಳಿದಾಗೆ ಟ್ಯಾಕ್ಸ್ ಪೇ ಮಾಡ್ತಿರೋರು, GST pay ಮಾಡ್ತಿರೋರು ಮಾತ್ರನೇ ಕ್ಯಾನ್ಸಲ್ ಆಗ್ತಾ ಇರೋದು. ಇವಾಗ ಲೇಟೆಸ್ಟಾಗಿ ಬಂದಿರುವಂಥ ಈ ಒಂದು ಅಪ್ಡೇಟ್ ಆಗಿರುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಎಲ್ಲರಿಗೂ ಕೂಡ ಗೊತ್ತಾಗಲಿ. ಸಡನ್ನಾಗಿ ಏನಾದರೂ ಕ್ಯಾನ್ಸಲ್ ಆಯ್ತಂದರೆ ನಮ್ಮ ಕರ್ನಾಟಕ ರಾಜ್ಯದಿಂದನೇ ಮಾಡಿದ್ದಾರೆ ಮತ್ತೆ ಅಂತೇಳ್ಬಿಟ್ಟು ತಿಳ್ಕೊತಾರೆ. ಸೊ ಹಾಗಾಗಿ ಇದು ಕೇಂದ್ರದಿಂದನೇ ಬಂದಿರುವಂಥ ಅಪ್ಡೇಟ್ ಆಗಿರುತ್ತೆ. I hope ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟು BPL ration card ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.